ನಾನು ಮೊನೋ ಆಕ್ಟಿಂಗ್ ಮಾಡ್ತಿರೋದು ಯಾವ್ದು? ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೊನೋ ಆಕ್ಟಿಂಗ್ ಮಾಡ್ತಿರೋದು ಯಾವ್ದ್ರ ಮೇಲೆ ಅಂದ್ರೆ, ಹೆಣ್ಣು ಮಕ್ಕಳು ವರದಕ್ಷಿಣೆಯಿಂದ ಯಾವೆಲ್ಲ ಕಿರುಕುಳ ಪಡಿತಾರೆ, ಆಮೇಲೆ ಅದನ್ನ ತಡೆಯುವಂತಹ ತಾಯಿ ಯಾವ ರೀತಿಯಾಗಿ ನೊಂದ್ಕೋತಾಳೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ನಾನು ಆ ಸೈಡ್ ನಿಂತ್ರೆ ಮಗಳು, ಈ ಸೈಡ್ ನಿಂತ್ರೆ ತಾಯಿಯಾಗಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಎರಡು ಆಕ್ಟ್ ಮಾಡು ಏಕಪಾತ್ರಾಭಿನಯ. ಏಕಪಾತ್ರಾಭಿನಯ ಅಂದ್ರೆ ಇಬ್ಬರದ ಮಾಡ್ಬೇಕು.
ಎಲ್ರಿಗೂ ನಮಸ್ಕಾರ ರೀ ಅಣ್ಣಾರ. ಎಲ್ರಿಗೂ ನಮಸ್ಕಾರ ರೀ ಅವರ. ನನಗ ನನ್ನ ಮಗಳಿಗ ಹದಿನೆಂಟು ತುಂಬಿ ಹತ್ತೊಂಬತ್ತಕ್ಕೆ ಹೋಗಿ ಇಪ್ಪತ್ತು ದಾಟಿ ಇಪ್ಪತ್ತೆರಡು ವಯಸ್ಸಿಂದ ಈಗ ಇಪ್ಪತ್ತೈದನೇ ವಯಸ್ಸಿಗೆ ಎಂಟು ತಿಂಗಳು ಗರ್ಭಿಣಿ ಅದಾಳ್ರಿ. ಅವ್ರ ಮನ್ಯಾಗ ಹೂ ಹೂ ನೋಡ್ಕೊಂಡು ನೋಡ್ಕೊತಾರ್ರಿ. ಹೆಂಗ್ ನೋಡ್ಕೊತಾರ ಗೊತ್ತೇನ್ರಿ? ಹೂ ಹೂ ಅಂದ್ರೆ ಏನ್ ಹೂವಿನ ಮೇಲೆ ದುಂಬಿ ಕುಂತ್ರೆ ಸುಮ್ಮನೆ ಕುಂದಿರ್ತಾವೇನ್ರಿ? ಮಕರಂದ ಹೀಗೆ ಇರ್ತಾವಿಲ್ರಿ. ಅದನ್ನ ಮಕರಂದ ಹೀರ್ಲಾರಂಗ ಅವ್ರ ಮನ್ಯಾಗ ಆಕಿನ ಪುತ್ತಳಿ ಗೊಂಬಿಗತೆ ನೋಡ್ಕೊಂಡಾರ. ಯಾವ ರೀತಿ ನೋಡ್ಕೊಂಡ್ರು ಏನ್ರಿ? ಹೆಣ್ಮಕ್ಳಿಗೆ ತವ್ರ ಮನಿ ಬಂಗಾರನ ಅಲ್ರಿ. ಹೊಡಿಬೇಡ್ರಿ, ಹೊಡಿಬೇಡಿ ಅತ್ತೆ, ಬೇಡ ಅತ್ತೆ, ಹೊಡಿಬೇಡಿ ಅತ್ತೆ, ದಯವಿಟ್ಟು ಹೊಡಿಬೇಡಿ ಅತ್ತೆ. ರೀ, ನಿಮ್ ಕಾಲ್ ಮುಗಿತೀನಿ ನಿಮ್ಮ ಮಗುವಿನ ತೆಗೀರಿ, ದಯವಿಟ್ಟು ರೀ, ರೀ, ದಯವಿಟ್ಟು. ಅತ್ತೆ, ಅತ್ತೆ, ಕಾಲ್ ಮುಗಿತೀನಿ ಅತ್ತೆ, ಹೊಡಿಬೇಡಿ ಅತ್ತೆ, ದಯವಿಟ್ಟು ಅತ್ತೆ, ಅತ್ತೆ. ಹೆಣ್ಮಕ್ಳು ಗಂಡನ ಮನೇಲಿ ಏನೋ ಕಂಡ್ರು ಚಂದ, ಆದ್ರೆ ಹೆಣ್ಮಕ್ಳು ಯಾವತ್ತಿದ್ರು ತವ್ರ ಮನೆಗೆ ಬಂಗಾರದ ಕಳಶಾನೆ. ಇಲ್ಲಿ ನಮ್ಮನ್ನ ಹೊಡಿತಾರೆ, ಬಡಿತಾರೆ, ಆದ್ರೆ ನಮ್ಮ ಮನೇಲಿ ಚೂರ್ ಬಿದ್ರೆ ಸಾಕು ಹೇಗ್ ಮಾಡ್ತಾರೆ? ಅಯ್ಯೋ ನನ್ ಮಗಳು ಬಿದ್ದು ಹೋದ್ಲಲ್ಲ, ನನ್ ಮಗಳು ಬಿದ್ದು ಹೋದ್ಲಲ್ಲ ಅಂತ ಹೇಳಿ ಮಲ ಒರೆಸ್ತಾರೆ, ಕೆನ್ನೆ ಸವರ್ತಾರೆ, ಕಣ್ಣೀರ್ ಒರೆಸ್ತಾರೆ. ಆದ್ರೆ ಇಲ್ಲಿ ನಮ್ಮನ್ನ ಪ್ರಾಣಿಗಿಂತ ಕೀಳ್ವಾಗಿ ನೋಡ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ವರದಕ್ಷಿಣೆ. ವರದಕ್ಷಿಣೆ. ನಮ್ಮಮ್ಮ ಕೂಲಿ ನಾಲಿ ಮಾಡ್ತಾ ನನ್ ಸಾಕಿದ್ಲು. ನಮ್ ತಂದೆ ದುಷ್ಟ ಚಟಗಳನ್ನ ಮಾಡಿ ನನ್ನ ನಟ್ಟ ನಡು ದಾರಿಯಲ್ಲೇ ಬಿಟ್ಟು. ಅವಾಗ ನನ್ನ ತಾಯಿ ನನ್ನ ಪಾಲನೆ ಮಾಡಿ ಪೋಷಣೆ ಮಾಡಿ ನನ್ನ ಈ ಮಟ್ಟಕ್ಕೆ ಕಳಿಸಿ ಇವ್ರೇನಂತ ಗೊತ್ತೇನ್ರಿ? ನೀನ ಬರುವಾಗ ಏನು ತಂದಿಲ್ಲ, ನನ್ನಂತ ಇಪ್ಪತ್ತೈದು ವರ್ಷದ ಹುಡುಗಿನ ನಿಮ್ಮ ಮನೆಗೆ ಕೊಟ್ಟಿದಾಗ ಇನ್ನೂ ಏನ್ ಬೇಕ್ರಿ ಅವ್ರಿಗೆ? ನೀನು ಎಂಟು ಲಕ್ಷ ರೂಪಾಯಿ ವರದಕ್ಷಿಣೆ ತರಬೇಕ. ಎಂಟು ಲಕ್ಷ ರೂಪಾಯಿ ನಾ ಎಲ್ಲಿಂದ ತರ್ಲಿ? ತಾಯಿ ವಿಧವೆ, ಅವಳೇ ಕೂಲಿ ನಾಲಿ ಮಾಡಿ ತರ್ತಿರ್ತಾಳ. ಆದ್ರೆ ಇವಾಗ ಅದು ಇದು ಅಂತ ಏನು ಸಂಕಟ ಇಲ್ಲ ಇವ್ರಿಗೆ. ವರದಕ್ಷಿಣೆ.
ಲಕ್ಷ್ಮಿ, ಅತ್ತ ತಾಯಿ ಕರಳು, ತವ್ರ ಮನೆ ಗಂಡನ ಮನೆ ನಡಕ ನಾನು ಆ ದೇವರು ನನ್ನ ಹೆಣ್ಣಾಗಿ ಯಾಕಾದ್ರೂ ಉಳಿಸಿದ್ನು, ಹೆಣ್ಣಾಗಿ ಯಾಕಾದ್ರೂ ಉಳಿಸಿದ್ನು. ಈಗ ನಾನೇ ಒಂದು ಜೀವ, ನನ್ನ ಹೊಟ್ಟೆಯಲ್ಲಿ ಇನ್ನೊಂದು ಜೀವ. ಅವ್ರಿಗಷ್ಟು ಗೊತ್ತಾಗ್ಲಿಲ್ವಾ? ಅವರು ವಂಶದ ಕೂಡಲೇ ನನ್ನ ಹೊಟ್ಟೆಲಿ ಬೆಳೀತಿದೆ ಅಂತ ಅಷ್ಟೂರ ಕರುಣಿಲ್ವಾ? ಈ ಎಂಟು ತಿಂಗಳ ಮಗುನ ಪೀಡ ಅನಿಷ್ಟ ನೀ ಅದಕ್ಕೂ ಬೇಡ, ಅದು ಹೆಣ್ಣೇ ಆಗುತ್ತೆ, ನಮ್ಗೆ ಗಂಡೇ ಬೇಕು, ಹೆಣ್ಣು ಬೇಡ. ಹೆಣ್ಣು ಹುಟ್ಟಿದ್ರೆ ತಪ್ಪ, ಹೆಣ್ಣು ಹುಟ್ಟಿದ್ರೆ ತಪ್ಪ ಹೇಳಿ, ಹೆಣ್ಣು ಹುಟ್ಟಿದ್ರೆ ತಪ್ಪ. ಈಗ ಹೆಣ್ಮಕ್ಳು ಎಲ್ಲಾ ಸ್ಥಾನದಲ್ಲಿ ಇದ್ದಾರೆ ತಾನೆ, ಹೆಣ್ಮಕ್ಳು ಎಲ್ಲಾ ಸ್ಥಾನದಲ್ಲಿ ಇದ್ರೇನು ಈಗ ವರದಕ್ಷಿಣೆ ಅನ್ನೋ ಪೀಡಾನೇ ಬಹಳ ಇಂಪಾರ್ಟೆಂಟ್ ಆಗಿದೆ. ಈ ವರದಕ್ಷಿಣೆಯನ್ನು ನಾವು ಒಪ್ಪಿಸ್ಬೇಕಂದ್ರೆ ಒಂದು ನಾ ಸಾಯ್ಬೇಕು, ಇಲ್ಲಾಂದ್ರೆ ನಮ್ಮ ತಾಯಿಯವ್ರಿಗೆ ಹೇಳ್ಬೇಕು, ಅಮ್ಮ ನೀ ನನ್ನ ಗಂಡನ ಮನೆ ಹತ್ರ ಬರಲೇಬೇಡ ಅಂತ ಹೇಳಿ. ನಾನು ಅಮ್ಮನ ಕಾಲ್ ಮಾಡಿ, ಹಲೋ, ಹಾ ಅಮ್ಮ, ಹಾ ಬಹಳ ಚೆನ್ನಾಗಿದೆ, ಏನಿಲ್ಲ ಕಣ್ಣ ಬಿಟ್ಟಿತ್ತು, ಅದಕ್ಕೆ ಬರ್ತಾ ಇದೆ. ಏನಿಲ್ಲ ನೀರು ಏನಿಲ್ಲ. ಆ ಅದ ಈಗ ನಾನು ಈ ಬಿಸಿ ಬಿಸಿ ಮಾಡಿದ್ರು, ಬಿಸಿ ಬಿಸಿ ಚಾ ಕೊಟ್ರು, ಅದನ್ನ ಕುಡ್ದೆ. ಅತ್ತೆಯವರು, ಅಯ್ಯೋ ಅತ್ತೆಯವ್ರು ಮಾತ್ರ ನನ್ನ ಒಂದು ಮಾತಾಡಂಗಿಲ್ಲ, ಕುಂದ್ರಿಸಿ ಕೂಡ ಹಾಕ್ತಾರಂತಿದ್ರೆ ನೀವು ಆ ರೀತಿ ಮಾಡ್ತಾರೆ. ಅಮ್ಮ ನಂಗೆ ಯಾಕೋ ನೀನ್ ಭಾಳ ನೋಡ್ಬೇಕನ್ಸತ್ತಮ್ಮ, ಬರ್ತಿರಲ್ಲ? ಹಾಗಾದ್ರೆ ನಾಳೆ ನಾ ಆಟ ಆಡ್ತೀನಲ್ಲ, ಆ ಗೊಂಬೆ, ಸೀರೆ, ಕಾಲ್ಗೆಜ್ಜೆ, ಕುಂಕುಮ ನಮ್ಮ ಮುದ್ದಾದ ಗೊಂಬೆನ ತರ್ಬೇಕಮ್ಮ. ನೀವು ತಲೆ ಹೂ ಮರಿಬಾರ್ದು, ಮತ್ತು ನೀವು ಮರ್ತ್ರ ನಾನು ಮಾತಾಡ್ಸೋದಿಲ್ಲ ನಿಮ್ಮ ಹತ್ರ, ಅರ್ಥ ಆಯ್ತಲ್ಲ? ತೊಂಬರ್ಬೇಕು, ತೊಂಬರ್ತಿಲ್ಲ? ಅಯ್ಯ ನನ್ನ ಮಗಳು ಇಷ್ಟ ಮಾತಾಡತ್ತೆ ಹೌದಲ್ಲ? ಆಯ್ತು ಬರಲ್ಲ, ಬರ್ಬೇಕಿಲ್ಲ, ಬರ್ತೇನೆ. ಯಾಕೆ ಹೆದರ್ತಿ? ಯಾಕ ಹೊಟ್ಟೆ ಕೂಸು ಒದಿತೈತನ? ಅಜ್ಜಿ ಯಾವಾಗ ಬರ್ತಾಳ, ಅಜ್ಜಿ ಯಾವಾಗ ಬರ್ತಾಳ ಅಂತ ಕೇಳ್ತದನ? ಬರ್ತೇನೆ ಅಂತ ಹೇಳೋದಕ್ಕ ಏನಾರ ನನ್ನ ಮಗನ್ ತ್ರಾಸ್ ಕೊಟ್ರೆ ಬಂದ ಬಡ್ದ ಬಿಡ್ತಾನಂತ ಹೇಳಿ. ನಿಂಗೆ ಏನೇನ್ ಬೇಕೆಲ್ಲ ತಗೊಂಡ್ಬರ್ತೇನೆ ನನ್ ಬಂಗಾರ, ತಗೊಂಬರ್ತಾನೆ. ಇಡ್ಲಾ? ನನ್ ಮಗಳನ್ನ ಪ್ರೀತಿಯಿಂದ ಕರ್ದಾರ್ರಿ, ಊರ್ಗ್ ಹೋಗ್ ಬರ್ಲಾರಿ ನಾನು. ಈಗಂಕೆ ಆಧಾರ್ ಕಾರ್ಡ್ ಆಗೈತಿ ಆಗೈತಿ ಆಗೈತಿ, ಮುದ್ಕ್ಯಾರಂತೂ ನೋಡುದಿಲ್ಲ, ಏನು ನೋಡುದಿಲ್ಲ, ಕುಂತು ಬಿಡ್ತಾರ. ಯಾಕ ಮನೆ ಮುಂದೆ ಮಂದೆಲ್ಲ ಸರಿ?
ಸರಿ ಬಾ. ಲಕ್ಷ್ಮಿ, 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 ಏನಾಯ್ತು ನಿಮಗೆ? ಲಕ್ಷ್ಮಿ, ಏನಾಯ್ತು? ಏನಾಯ್ತು ನನ್ನ ಮಗಳಿಗೆ? ಏನಾಯ್ತು ಹೇಳಿ ಅಂದ್ರೆ, ನನ್ನ ಮಗಳಿಗೆ ಏನಾಯ್ತು ಹೇಳಿ? ವಿಷ ಕುಡಿದು ನನ್ನ ಮಗಳು ಸಾಯ್ತಾಳ? ಹೋಗ್ರಿ, ನನ್ನ ಮಗಳು ಅಪ್ಪ ಇಲ್ದಿರೋ ಬೆಳೆದಿರೋ ಮಗಳು, ಏಳು ಗುಂಡಿಗೆ ಒಮ್ಮೆ ಇದೆ ಆಕಿಗೆ. ವಿಷ ವಿಷ ಕುಡಿದು ನನ್ನ ಮಗಳು ಇಲ್ಲ, ನಿಮ್ಮ ಮಗಳು ವಿಷ ಕುಡಿದ್ರೆ ವಿಷ ಕುಡಿದು ನನ್ನ ಮಗಳು ಸಾಯಂಗಿಲ್ಲ. ನೀವೇ ಏನೋ ಮಾಡಿದ್ರೆ ಹೇಳ್ರಿ, ನೀವೇ ಏನೋ ಮಾಡಿರಿ. ಅದೇಂದ್ರ ಏನ್ ಮಾಡಿ ಹೇಳ್ರಿ ನನ್ನ ಮಗಳಿಗೆ? ಏನ್ ಮಾಡಿ ಹೇಳ್ರಿ, ಏನ್ ಮಾಡಿ ಹೇಳ್ರಿ? ನಿಮಗ್ ಬೇಕಾಗಿ ವರದಕ್ಷಿಣೆ, ವರದಕ್ಷಿಣೆ, ವರದಕ್ಷಿಣೆ. ಆ ನಾಲ್ಕು ಅಕ್ಷರದಲ್ಲಿ ಎಂಟು ಲಕ್ಷ ತುಂಬಿದೆ. ನಾನು ನಿಮ್ಗೆ ಕೊಡ್ತೇನಂತ ಪ್ರಮಾಣ ಮಾಡಿದ್ದಲ್ಲ ಅಂದ್ರೆ ಯಾಕೆ ನನ್ನ ಮಗಳಿಗೆ ನೀವು ಈ ರೀತಿ ಮಾಡಿದ್ರಿ? ಯಾಕೆ ನನ್ನ ಮಗಳಿಗೆ ಈ ರೀತಿ ಮಾಡಿದ್ರಿ? ಲಕ್ಷ್ಮಿ, ನೀನೇ ಒಂದು ಕೂಸು, ನಿನ್ನ ಹೊಟ್ಟೆಲಿ ಎಂಟು ತಿಂಗಳು ಕೂಸಿತ್ತಲ್ಲಮ್ಮ, ಅದೇನಂತಿದೆ ಕೇಳ? ಅಜ್ಜಿ, ಅಜ್ಜಿ, ಲಕ್ಷ್ಮಿ, ಇಲ್ಲಿ ನೋಡು, ಅಜ್ಜಿ ಅಜ್ಜಿ ಏನಂತಿರೋದು ಹೇಳಿ ಹೇಳಿ ಹೇಳಿ. ನಾವು ಹೋಗೋಣ ಬರ್ವಾ, ನಿನ್ ಗಂಡನ ಮನೆ ಸರಿ ಇಲ್ಲ, ಹೇಳು ಬಾ ಹೋಗೋಣ. ನಾವು ಹೋಗಿ ನಮ್ಮನೆ ಸೀಮಂತ ಮಾಡ್ತೀವಿ, ಸೀಮಂತ ಮಾಡಿ ಯಾವ ರೀತಿ ಬೇಕಾದ್ರೆ ನೋಡ್ಕೋತೀನಮ್ಮ. ಲಕ್ಷ್ಮಿ ಹೇಳು, ಲಕ್ಷ್ಮಿ ಹೇಳೆ, ಲಕ್ಷ್ಮಿ ನಿನ್ ಕೈ ಮುಗಿತೀನಿ ಹೇಳೆ. ಲಕ್ಷ್ಮಿ, ನೀ ಹೇಳಿದ್ದಲ್ಲ ನೋಡಿ, ಸೀರೆ, ಕಾಲ್ ಗೆಜ್ಜೆ, ನೀನ್ ಆಟ ಆಡ್ತಿದ್ದಲ್ಲ ಗೊಂಬೆ, ಆ ಗೊಂಬೆ, ನಿನ್ ತಲೆ ಹೂವು ಮುಡ್ಕೊಳ್ತ ನೀನು ಮಾತಾಡಲ್ಲ ಹೂವು, ಕಿವಿಯೋಲೆ ನಿಂಗೆ ಇಷ್ಟ ಅಲ್ಲ ಬಣ್ಣಿದ್ದು ಕಿವಿಯೋಲೆ, ಬಳೆ ಬಳೆ ಅಮ್ಮ, ಬಳೆ ತಂದಿದ್ದೀನಿ ಕಣೆ. ಇವೆಲ್ಲ ಹಾಕ್ಬೇಕಲ್ವಾ ನಿಂಗೆ? ಅರಿಶಿನ ಕುಂಕುಮ, ಮುತ್ತೈದೆಗೆ ಎಷ್ಟೇ ಏನೇ ಇದ್ರು ಅರಿಶಿನ ಕುಂಕುಮ ಅನ್ನೋದು ಬಹಳ ಮುಖ್ಯ ಆಗಿರ್ತೈತಿ. ಮತ್ತೆ ಬೇಕು ನೀನು? ಹೇಳಮ್ಮ, ಇದು ಬಳೆ, ಈ ಬಂಗಾರದಂತ ಕೈಗೆ ಈ ಬಂಗಾರದಂತ ಬಳೆ ಇಡಿಸ್ತೀನಿ.
ತಲೆಗೆ ತಲೆಗೆ ಹೂವ ಮುಡಿಸ್ತೀನಿ. ಕಾಲಿಗೆ ಗೆಜ್ಜೆ ಹಾಕ್ಲಾ? ನೋಡು, ಕಾಲಿಗೆ ಗೆಜ್ಜೆ ಹಾಕಿದ್ನಲ್ಲ, ಕಿವಿ ಗೋಡೆ ಹಾಕ್ಲಾ? ಅರಿಶಿನ ಕುಂಕುಮ.
ಇನ್ವಾಲ್ವ್ಮೆಂಟ್ ನೋಡುತ್ತೆ ಅದು.
ಯಾಕೋ ನಿನ್ ತಲೆ ಒಂಥರ ಆಗಿದೆ ಲಕ್ಷ್ಮಿ, ತಲೆ ಬಾಚಲ? ಈ ಅರಿಶಿನ ಕುಂಕುಮ, ಕಾಲ್ಗೆಜ್ಜೆ, ಸೀರೆ ಸೀರೆ ಬೇಡ ನಿಂಗೆ. ನೋಡು, ನಿಂದಿಷ್ಟು ಅರ್ಧ ತಂದಿದ್ದೀನಿ ನಾನು, ಗೊತ್ತಲ್ವಾ ನಿನ್ಗೆ ಬಹಳ ಇಷ್ಟ ಅಂದ್ರೆ. ಇವರೆಲ್ಲ ನೀನು ಶ್ರೀಮಂತ ತಗೊಳ್ಬೇಕು ಮಾಡಿದ್ದೆ, ಆದ್ರೆ ನಿನ್ನ ಕೊಡೆ ಯಾತ್ರೆ ತರೋ ಮಾಡ್ಬಿಟ್ಟೆ, ನಿನ್ನ ಕೊಡೆ ಯಾತ್ರೆ ತರೋ ಮಾಡ್ಬಿಟ್ಟೆ. ಗೊಂಬೆ ಗೊಂಬೆ ಗೊಂಬೆ, ಚಿಕ್ಕ ವಯಸ್ಸಿಂದಲೂ ಗೊಂಬೆ ಅಂದ್ರೆ ತುಂಬಾ ಇಷ್ಟ. ಈ ಗೊಂಬೆ ಹಾಗೆ ಈ ಗೊಂಬೆನೂ ಚೆನ್ನಾಗಿರ್ತದೆ ನಾ ಮಾಡಿದ್ರೆ. ಈ ಗೊಂಬೆಗೆ ಜೀವ ಇಲ್ಲ, ಎಲ್ರೂ ನಗ್ಸುತ್ತೆ. ಆದ್ರೆ ಈ ಗೊಂಬೆಗೆ ಜೀವ ಇದೆ. ಈಗ ಆ ಜೀವ ಎಲ್ಲೂ ಇಲ್ಲ. ನೋಡಿ ಸರ್, ನೋಡಿ, ನನ್ನ ಮಗಳು ಮಾಡೋ ಗೊಂಬೆ ನೋಡಿ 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 ನೋಡಿ, ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿದೆಲ್ಲ. ಇದು ಕೈ ಇದೆ, ಇಲ್ಲಿ ಕಾಲಿದೆ, ಇಲ್ಲಿ ಕಣ್ಣಿದೆ, ಅದಕ್ಕೆ ಬಟ್ಟೆ ಇದೆ. ಯಾವ ರೀತಿ ಬೇಕಾದ್ರೂ ಇದನ್ನ ತಿರುಗಿಸ್ಬೋದು, ಯಾವ ರೀತಿ ಬೇಕಾದ್ರೂ ಇದನ್ನ ಮಲಗಿಸ್ಬೋದು. ಆದ್ರೆ ಈ ಗೊಂಬೆ ಆ ಮಲಗಿರೋ ಮಲ್ಗೊಂಬೆ ಸಮಾನ, ಮಲಗಿರೋ ನನ್ ಗೊಂಬೆ ಸಮಾನವೇ ಅಲ್ಲ. ವರದಕ್ಷಿಣೆ ವರದಕ್ಷಿಣೆ ವರದಕ್ಷಿಣೆ, ಯಾರು ಮಾತಾಡಬೇಡಿ. ನನ್ನ ಮಗಳು ಮಲಗಿದ್ದಾಳೆ, ನನ್ನ ಮಗಳು ಮಲಗಿದ್ದಾಳೆ. ಜೋ ಜೋ ಲಾಲಿ ಮಾತಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಜೋ ಜೋ ಲಾಲಿ ಮಾತಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ.
ವರದಕ್ಷಿಣೆ ಅನ್ನೋದು ಕೇವಲ ನಮ್ಮ ಜಾತಿಗಳ, ನಮ್ಮ ಭಾರತ ದೇಶಕ್ಕೆ ಅಂಟಿರುವ ಒಂದು ಪೀಡೆ ಆಗಿದೆ. ಆ ವರದಕ್ಷಿಣೆಯನ್ನ ತಡಿಬೇಕಾದ್ರೆ, ನಾವೇನಾದ್ರೂ ಆ ವರದಕ್ಷಿಣೆ ತಡಿಬೇಕಂದ್ರೆ, ಹೆಣ್ಣು ಮಕ್ಕಳನ್ನ ಕೊಡುವ ಸಮಯದಲ್ಲಿ, ನಾವೇನಾದ್ರೂ ಹೆಣ್ಣು ಮಕ್ಕಳನ್ನ ಕೊಡುವ ಸಮಯದಲ್ಲಿ ನಾವೇನನ್ಬೇಕು? ನೀವು ನಮ್ಮ ಮಗಳನ್ನ ಜೀವಂತವಾಗಿ ಕಳಿಸ್ಕೊಡ್ರಿ, ನಮಗ ಅದಕ್ಕಿಂತ ಏನೂ ಇಲ್ಲ. ನಾವ್ ಯಾವತ್ತಿದ್ರು ನಿಮ್ಮ ಶ್ರೀಮಂತರನ್ನ ನೋಡ್ಕೋತೀವಿ. ನಾವಿಲ್ಲಿರೋರ ಅರ್ಧಕ್ಕರ್ಧ ಪರ್ಸೆಂಟ್ ಹೆಣ್ಮಕ್ಳೇ ಇದೀವಲ್ಲ, ಎಷ್ಟೋ ಮಂದಿ ಮದ್ವಿನೂ ಆಗಿದೆ, ಮಗುನೂ ಆಗಿದೆ, ಇನ್ನೊಂದ್ ತಾಯಿ ಇನ್ನೊಂದ್ ಮಗುವಿನ ತಾಯಿನೂ ಆಗೋರಿದ್ದಾರೆ. ಅವ್ರಿಗೆಲ್ಲರಿಗೂ ಇದ್ರದ್ದು ಬಹಳ ಗೊತ್ತಿರುತ್ತೆ. ಹೀಗಾಗಿ ನಮ್ಮ ಜಯಶ್ರೀ ಮ್ಯಾಮ್ ಗೊತ್ತಿರುತ್ತೆ, ನಮ್ಮ ಅರ್ಚನಾ ಮ್ಯಾಮ್ ಗೊತ್ತಿರುತ್ತೆ, ಪ್ರಿಯಾ ಮ್ಯಾಮ್ ಗೊತ್ತಿರುತ್ತೆ, ಇಲ್ಲಿರೋ ಜೆಂಟ್ಸ್ ಸ್ಟಾಫ್ ಎಲ್ಲ ಗೊತ್ತಿರುತ್ತೆ. ಅವ್ರಿಗೂ ಒಬ್ರು ಹೆಣ್ಣು ಮಕ್ಕಳ ತಂದೆ ಆಗಿರ್ತಾರೆ, ಒಬ್ರು ಹೆಣ್ಣು ಮಕ್ಕಳ ತಾಯಿ ಆಗಿರ್ತಾರೆ. ಅದಕ್ಕ ಈ ವರದಕ್ಷಿಣೆಯನ್ನ ನಿರ್ಮೂಲನೆ ಮಾಡೋಣ, ವರದಕ್ಷಿಣೆಯನ್ನ ನಿರ್ಮೂಲನೆ ಮಾಡೋಣ.